ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಒಂದು ಹಾಸ್ಪಿಟಲ್ದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಫೋಟೋಸ್ ಎಲ್ಲ ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಮತ್ತು ಇಲ್ಲಿ ನೀವು ಹೇಗೆ ಹೋಗೋದಂದರೆ ಯಲಹಂಕದಿಂದನೂ ಕೂಡ ಬರ್ಬೋದು, ಮಾರ್ಕೆಟಿಂದ ಬರ್ಬೋದು. ನೀವು ಜಿಂದಾಲ್ ಅಂತ ಹೇಳಿದ್ರೆ ಕಂಡಕ್ಟರ್ಗೆ ಸ್ಟಾಪ್ ಕೊಡ್ತಾರೆ. ನೀವು ಅಲ್ಲಿ ಇಳ್ಕೊಂಡು ನೀವು ನೇರವಾಗಿ ಅಲ್ಲಿ ಹೋದರೆ ನೋಡಿ, ತೋರಿಸ್ತೀನಿ ಇವಾಗ ವಿಡಿಯೋನ ನೋಡಿ. ಹೀಗೆ ಬರಬೇಕು. ಇಲ್ಲೇ ನೋಡಿ, ಇದೇ ಜಿಂದಾಲ್ ಹಾಸ್ಪಿಟಲ್ಲು. ಇಲ್ಲಿ ನೀವು ಸ್ಟೆಪ್ ಇಳ್ಕೊಂಡು ಕೆಳಗಡೆ ಹೋದರೆ ನಿಮಗೆ ಊಟದ ಕ್ಯಾಂಟೀನ್ ಇದೆ. ಅಲ್ಲಿ ನೀವು ದುಡ್ಡನ್ನು ಕೊಟ್ಟು ಊಟನ ತೊಗೋಬೇಕಾಗುತ್ತೆ. ಹಾಗೆ ಸ್ವಲ್ಪ ನೀವು ಒಳಗಡೆ ಹೋದರೆ ರೈಟ್ ಸೈಡಲ್ಲಿ ನಿಮಗೆ ಒಂದು ಹೊಸ ಬುಕ್ನ ಕೊಡ್ತಾರೆ. ಅಲ್ಲಿ ಹೋಗಿ ಒಂದು ಎಂಟ್ರಿ ಮಾಡಿಸಿ ನಿಮ್ಮ ಹೆಸರು ಎಲ್ಲ ಹೇಳಿ ಒಂದು ಬುಕ್ನ 20 ರೂಪಾಯಿ ಕೊಟ್ಟು ತೊಗೋಬೇಕಾಗುತ್ತೆ. ಹಾಗೆ ನೀವು ಏನು ಎತ್ತ ಅಂತ ನೀವು ಅಲ್ಲಿ ಬರ್ಸಿದ್ರೆ ಅಂಥ ಟೋಕನ್ ನಂಬರ್ನ ನಿಮಗೆ ಕೊಡ್ತಾರೆ. ಆ ನಂಬರು ರೂಮಿಗೆ ನೀವು ಹೋಗಬೇಕಾಗುತ್ತೆ. ತುಂಬಾ ಚೆನ್ನಾಗಿ ನೋಡ್ತಾರೆ ಇಲ್ಲಿ. ಮತ್ತು ಮೇಲ್ಗಡೆ ಹೋದರೆ ಕಣ್ಣಿಂದ ಆಸ್ಪತ್ರೆ ಕೂಡ ಇದೆ. ಮತ್ತು ಕಣ್ಣಿಗೆ ಸಂಬಂಧಪಟ್ಟ ಎಲ್ಲ ಥರದ್ದು ಕೂಡ ನೋಡ್ತಾರೆ ಮೇಲ್ಗಡೆ. ತುಂಬಾ ಚೆನ್ನಾಗಿ ನೋಡ್ತಾರೆ ಇಲ್ಲಿ. ತುಂಬ ಜನನೇ ಬರ್ತಾರೆ, ಮಕ್ಳುಗಳು ನೋಡ್ತಾರೆ, ದೊಡ್ಡವ್ರಿಗೂ ಕೂಡ ನೋಡ್ತಾರೆ. ಇಲ್ಲೇ ನೀವು ನೋಡ್ತಿದ್ದೀರೋ ಇದು ಕಣ್ಣಿಂದು. ಇಲ್ಲೆಲ್ಲ ತುಂಬ ಜನ ಬಂದು ಆಗಲೇ ಕಾಯ್ಕೊಂಡು ಕೂತಿದ್ದಾರೆ. ಬೆಳಿಗ್ಗೆನೇ ಬೇಗನೆ ಬರ್ತಾರೆ ಇಲ್ಲೆಲ್ಲ ಸ್ವಲ್ಪ ಜನ. ಮತ್ತು ಇವರಿಗೆಲ್ಲ ಟೋಕನ್ ನಂಬರ್ ಹೇಳಿ ಕುಣಿಸಿದ್ದಾರೆ ನೋಡಿ. ಅಲ್ಲೇನೋ ನಂಬರ್ ಕಾಣಿಸ್ತಿದೆ, ನಂಬರ್ 412 ಅಂತ ಇದೆ, ಮುಂದೆ 4 ಅಂತ ಇದೆ. ಅದೇನಪ್ಪ ಅಂದರೆ ಇಲ್ಲಿ ನೋಡಿ 3 4 5 6 7 ಅಂತ ಇದೆ. ಅದು 300, ಈಗ 413, ಮುಂದೆಗಡೆ 4 ಅಂತ ಇರುತ್ತೆ. ನೀವು ಆ 4 ನಂಬರಿಗೆ ಹೋಗಬೇಕಾಗುತ್ತೆ. ಆ ಥರ ಇದು ಟೋಕನ್ ನಂಬರ್ನ ಕೊಟ್ಟಿದ್ದಾರೆ. ಹಾಗೆ ಸ್ವಲ್ಪ ನೀವು ಹಾಸ್ಪಿಟಲಿಂದ ಹೊರಗಡೆ ಬಂದರೆ ನಿಮಗಿಲ್ಲಿ ಊಟದ ವ್ಯವಸ್ಥೆ ಕೂಡ ಇದೆ. ಇಲ್ಲಿ ಯಾವುದೇ ಥರ ದುಡ್ಡು ಕೊಡೋ ಹಾಗಿಲ್ಲ, ಫ್ರೀಯಾಗೆ ಕೊಡ್ತಾರೆ. ಅಲ್ಲಿಗೆ ಬರೋ ಅಂಥವ್ರಿಗೆ ಕೂಡ ಊಟ ಇರುತ್ತೆ, ಅವ್ರ ಜೊತೇಲಿ ಹೋದವ್ರಿಗೂ ಕೂಡ ಊಟ ಇದೆ. ತುಂಬಾ ಚೆನ್ನಾಗಿ ಕೊಡ್ತಾರೆ. ನೀವು ಊಟ ಮಾಡಿಕೊಂಡು ಮತ್ತೆ ಹಾಸ್ಪಿಟಲ್ ಒಳಗಡೆ ನೀವು ಹೋಗ್ಬೋದು ಆರಾಮಾಗಿ. ಮತ್ತು ನಿಮ್ಗೆ ಏನಾರು ನೈಟ್ ಊಟ ಬೇಕಂದರೆ ನೀವು ಅಲ್ಲಿ ಪೇ ಮಾಡಿ ತೊಗೋಬೇಕಾಗುತ್ತೆ. ಮತ್ತು ಅಲ್ಲಿ ನಿಮ್ಗೆ ಏನಾನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗೋರ್ಗೂ ಕೂಡ ಒಳಗಡೆನೇ ಊಟ ಸೌಲಭ್ಯ ಇರುತ್ತೆ. ಮತ್ತು ಇದು ಪಕ್ಕದಲ್ಲಿದೆ. ಸೊ ಇದು ನನಗೆ ಅಷ್ಟು ಸರಿಯಾಗಿ ಡೀಟೇಲ್ಸ್ ಗೊತ್ತಿಲ್ಲ, ವೀಡಿಯೋ ಮಾಡ್ಕೊಬಂದಿದ್ದೀನಿ. ಇಲ್ಲಿ ತುಂಬ ಚೆನ್ನಾಗೇ ವಾಕಿಂಗ್ ಎಲ್ಲ ಮಾಡ್ಬೋದು, ಚೆನ್ನಾಗಿದೆ ಜಾಗ, ಪ್ಲೇಸೆಲ್ಲ. ನೋಡ್ತಾ ಇದ್ದರೆ ಇಲ್ಲೇ ಇರಬೇಕು ಅನಿಸುತ್ತೆ ಆಗಿದೆ ಇದು. ನೋಡಿ ಸುತ್ತ ನೀರೆಲ್ಲ ಎಷ್ಟು ಚೆನ್ನಾಗಿದೆ. ಇಲ್ಲಿ ಸಣ್ಣ ಆಗೋರಿಗೆ ಏನೋ ಟ್ರೀಟ್ಮೆಂಟ್ ಕೊಡ್ತಾರೆ ಅಂತ ಯಾರೋ ಹೇಳಿದರು, ನನಗೂ ಸರಿಯಾಗಿ ಗೊತ್ತಿಲ್ಲ. ತುಂಬಾ ಚೆನ್ನಾಗಿದೆ, ಇಷ್ಟ ಆಯಿತು, ವೀಡಿಯೋ ಮಾಡಬೇಕು ಅನ್ನಿಸ್ತು. ಅದಕ್ಕೇ ನೀವು ಯಾರಾದರೂ ತೋರಿಸೋರು, ಬಡವರು, ನನ್ನ ಕೈಲಿ ಇಷ್ಟು ಅಮೌಂಟ್ ಇದೆ ಆಗಲ್ಲ ಅಲ್ಲಿಗೆಲ್ಲ ಹೋಗೋದಕ್ಕೆ ಅಂತ ಅನ್ನೋರು ಇಲ್ಲಿ ಆರಾಮಾಗಿ ಹೋಗಿ ತೋರಿಸ್ಕೋಬೋದು. ಎಲ್ಲ ಥರದ ಸಮಸ್ಯೆಗಳನ್ನು ನೀವು ಅಲ್ಲಿ ತೋರಿಸ್ಕೋಬೋದು. ತುಂಬಾ ಚೆನ್ನಾಗಿ ನೋಡ್ತಾರೆ.
ದೂರದಿಂದ ಬರೋರು ಕೂಡ ಆರಾಮಾಗಿ ಅಲ್ಲಿ ಹೋಗಿ ಬರ್ಬೋದು. ಇವತ್ತು ನೀವೇನು ಒಂದನ್ನು ಮಾತ್ರ ನೀವು ಅಲ್ಲಿ ತೋರಿಸ್ಬೇಕಾಗುತ್ತೆ. ಇವಾಗ ನಿಮಗೆ ಒಂದು ಸೊಂಟ ನೋವು ಅಂದರೆ ಇವತ್ತಿಂದ ಏನಿದೆ ಸೊಂಟ ನೋವಿಂದ ಮಾತ್ರ ತೋರಿಸ್ಬೇಕಾಗುತ್ತೆ. ಮತ್ತು ಇನ್ನೊಂದು ನಾವು ತೋರಿಸ್ತೀವಿ ಅಂದರೆ ಅದು ನೆಕ್ಸ್ಟ್ ಡೇ ಬರೋಕ್ಕೆ ಹೇಳ್ತಾರೆ, ಆವಾಗಲೇ ನಾವು ಹೋಗಬೇಕಾಗುತ್ತೆ. ಮತ್ತು ರಿಪೋರ್ಟ್ನ ನಾವು ಏನಾನ ಕೊಟ್ಟರೆ ಆವತ್ತಿನ ದಿನ ಅವ್ರು ಯಾವಾಗ ಹೇಳ್ತಾರೆ ಅವತ್ತೇ ಹೋಗಿ ನಾವು ಇಸ್ಕೋಬೇಕು. ನೆಕ್ಸ್ಟ್ ಡೇ ಅಂತ ನಾವೇನಾನ ಹೋದರೆ ಅದನ್ನು ಅವರು ಅರ್ಧ ಕಸಿನ ಬುಟ್ಟಿಗೆ ಹಾಕ್ತಾರೆ. ಸೊ ಯಾಕಂದರೆ ನಮ್ಮಂಥವ್ರು ನೂರಾರು ಜನ ಬರ್ತಾನೆ ಇರ್ತಾರೆ, ಹೋಗ್ತಾನೆ ಇರ್ತಾರೆ. ಅವರು ನಮಗೆ ಇಷ್ಟೊಂದು ಸೌಲಭ್ಯ ಕೊಟ್ಟಿರ್ಬೇಕಾದ್ರೆ ನಾವು ಅದನ್ನು ವ್ಯರ್ಥ ಮಾಡ್ಕೋಬಾರ್ದು. ಸೊ ಅವ್ರು ಯಾವಾಗ ಹೇಳ್ತಾರೆ ನಾವು ಆವಾಗ ಹೋಗಿ ನಮ್ಮ ರಿಪೋರ್ಟ್ಗಳನ್ನ ನಾವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಇಷ್ಟ ಆದರೆ ಈ ಮಾಹಿತಿ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.